Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಮುಳಬಾಗಿಲು ತಾಲೂಕು ಬೈರಕೂರು ಹೋಬಳಿ ಕಿರುಮಣಿ ಕಂದಾಯ ವೃತ್ತದ ನೂರಾರು ಎಕರೆ ಸರ್ಕಾರಿ ಗೋಮಾಳ ಜಮೀನನ್ನು ಒತ್ತುವರಿ ತೆರವುಗೊಳಿಸುವಂತೆ ಇವತ್ತು ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಿರುಮಣಿ ಕಂದಾಯ ವೃತ್ತದಲ್ಲಿ ರೈತ ಸಂಘದಿಂದ ಹೋರಾಟ ಮಾಡುವಂತಹ ನಿರ್ಧಾರ ಮತ್ತು ವಿಡಿಯೋಗಳ ಮುಖಾಂತರ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಅದನ್ನು ಒತ್ತುವರಿ ತೆರವುಗೊಳಿಸುವಂತೆ ಸಂಬಂಧಪಟ್ಟ ಇಲಾಖೆಗಳ ಹಾಗೆ ಅಂದರೆ ಕಂದಾಯ ಇರ್ಬೋದು, ಸರ್ವೆ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ನೀವು ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾ ನಡೆಯುತ್ತಿರುವ ಹೋರಾಟವನ್ನು ಹಿಂಪಡೆಯಿರಿ, ನಮಗೆ ಮೂರು ದಿನಗಳ ಕಾಲ ಕಾಲಾವಕಾಶ ಕೊಡಿ ಅಂತ ತಹಸೀಲ್ದಾರ್ ಅವರು ಸರ್ವೆ ಇಲಾಖೆಯಲ್ಲಿ ಅರಣ್ಯ ಇಲಾಖೆಯ ಒತ್ತುವರಿಯನ್ನು ತೆರವುಗೊಳಿಸಲು ಸರ್ವೆ ಕಾರ್ಯ ನಡೀತಾ ಇರೋದ್ರಿಂದ ಸರ್ವೇಯರ್ಗಳ ಸಮಸ್ಯೆ ಇದೆ. ನೀವು ಶುಕ್ರವಾರ ಇಲ್ಲ ಶನಿವಾರದ ಒಳಗೆ ಎಲ್ಲ ಅರಣ್ಯ ಒತ್ತುವರಿದ ಒಂದು ಸರ್ವೆ ಆಗ್ತದೆ. ಸೋಮವಾರ ಇಲ್ಲ ಮಂಗಳವಾರ ಕಿರುಮಣಿ ಮುಟ್ಟದ ಬೂಡದೆ ಇರ್ಬೋದು, ನಾಗದೇನಹಳ್ಳಿ ಇರ್ಬೋದು, ಕಾಡೇನಹಳ್ಳಿ ಇರ್ಬೋದು ಮತ್ತು ಎಸ್ ಅನಂತಪುರ ಆ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಒತ್ತುವರಿಯಾಗಿರುವ ಸರ್ಕಾರಿ ಗೋಮಾಳ ಜಮೀನು ಸರ್ವೆ ನಂಬರ್ ಎಂಬತ್ತಾರು ಇರ್ಬೋದು, ಎಂಬತ್ತೈದು ಇರ್ಬೋದು, ತೊಂಬತ್ತೇಳು, ನಲವತ್ತೆರಡು, ಸಂಪೂರ್ಣ ಎಪ್ಪತ್ತೆರಡು ಮತ್ತು ಮದ್ಯದಂಗಡಿ, ಇಟ್ಟಿಗೆ ಫ್ಯಾಕ್ಟ್ರಿ ಹಾಗೂ ಮತ್ತು ಪೆಟ್ರೋಲ್ ಬಂಕು, ಅಕ್ರಮ ಲೇಔಟ್ಗಳನ್ನು ತೆರವುಗೊಳಿಸುವಂತಹ ಭರವಸೆ ನೀಡಿದ್ದರಿಂದ ಹಿನ್ನೆಲೆಯಲ್ಲಿ ರೈತ ಸಂಘ ಇವತ್ತು ಹಮ್ಮಿಕೊಂಡಿದ್ದ ಹೋರಾಟವನ್ನು ತಾತ್ಕಾಲಿಕವಾಗಿ ತಹಸೀಲ್ದಾರರು ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳ ಮಾತಿನಂತೆ ಮುಂದೂಡಿದ್ದೇವೆ ಹೊರತುನು ಅದರಲ್ಲಿ ಯಾವುದೇ ಒಂದು ಸ್ವಾರ್ಥ ಇಲ್ಲ. ನಮ್ಮ ರೈತ ಸಂಘದ ಹೋರಾಟ ಕಿರುಮಣಿ ಕಂದಾಯ ವೃತ್ತದಲ್ಲಿ ಒತ್ತುವರಿಯಾಗಿರುವ ಸರ್ಕಾರಿ ಜಮೀನನ್ನು ಸರ್ವೆ ಮಾಡಿಸಿ ಒತ್ತುವರಿಯನ್ನು ತೆರವುಗೊಳಿಸಿ ಭೂಮಿ ಇಲ್ಲದ ರೈತರಿಗೆ ಮಂಜೂರು ಮಾಡಬೇಕು. ಆಗ ಈಗಾಗಲೇ ಈಗಾಗಲೇ ಆ ಒಂದು ಎಕರೆಯಿಂದ ಐದು ಎಕರೆಯಲ್ಲಿ ಆ ಭೂ ಸ್ವಾಧೀನದಲ್ಲಿರುವ ಭೂ ರೈತರಿಗೆ ಸಾಗುವಳಿ ಚೀಟಿ ಮತ್ತು ದಾಖಲೆಗಳನ್ನು ಕೊಡುವಂತಹ ನಮ್ಮ ರೈತ ಪರ ಹೋರಾಟ ಯಾವುದೇ ಕಾರಣಕ್ಕೂ ಹಿಂಪಡೆಯೋದಿಲ್ಲ ಮತ್ತು ಭೂಗಳ್ಳರಿಗೆ ನಾವು ಭಯ ಬಿದ್ದು ಹಿಂದೇನೂ ಸಹ ಹೋಗಿಲ್ಲ. ಮತ್ತೊಮ್ಮೆ ಆ ಕಿರುಮಣಿ ಕಂದಾಯ ವೃತ್ತದ ಗ್ರಾಮಗಳ ಎಲ್ಲ ರೈತ ಬಾಂಧವರುಗಳಿಗೆ ನಾವೊಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಕಿರುಮಣಿ ಕಂದಾಯ ವೃತ್ತದ ಒತ್ತುವರಿಯಾಗಿರುವ ಸರ್ಕಾರಿ ಜಮೀನನ್ನು ನೂರಾರು ಎಕರೆ ಒತ್ತುವರಿ ತೆರವುಗೊಳಿಸಲು ತಹಸೀಲ್ದಾರರು ಮತ್ತು ಸರ್ವೆ ಇಲಾಖೆಯವರ ಕಾಲಾವಕಾಶ ಕೇಳಿದಿರುವ ಹಿನ್ನೆಲೆಯಲ್ಲಿ ಇವತ್ತು ಹಮ್ಮಿಕೊಂಡಿದ್ದಂಥ ಹೋರಾಟವನ್ನು ಮುಂದಿನ ಸೋಮವಾರಕ್ಕೆ ಮುಂದೂಡಿದ್ದೀವಿ. ಸೋಮವಾರದೊಳಗೆ ಅವರು ಸರ್ವೆ ಮಾಡಿಸಿ ಒತ್ತುವರಿಯನ್ನು ತೆರವುಗೊಳಿಸಿ ಒತ್ತುವರಿದಾರರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತೀನಿ, ಆಹೋರಾತ್ರಿ ಬುಡ್ಡಿ ದೀಪಗಳೊಂದಿಗೆ ಆ ಕಿರುಮಣಿ ಕಂದಾಯ ವೃತ್ತದ ಕಾಡೇನಹಳ್ಳಿ ಇರ್ಬೋದು, ನಾಗರೇನಹಳ್ಳಿ ಇರ್ಬೋದು, ಬೂಡಿದೇರಿರ್ಬೋದು ಮತ್ತು ಎಸ್ ಅನಂತಪುರ ಗ್ರಾಮದ ಎಲ್ಲ ಒಂದು ಸರ್ಕಾರಿ ಜಮೀನು ಒತ್ತುವರಿ ತೆರವುಗೊಳಿಸುವವರೆಗೂ ಆಹೋರಾತ್ರಿ ಬುಡ್ಡಿ ದೀಪಗಳೊಂದಿಗೆ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಮಾತು ತಪ್ಪಿದರೆ ತಾಲೂಕಾಡಳಿತ ಮತ್ತು ಸರ್ವೆ ಇಲಾಖೆಗೆ ನೀಡ್ತಾ ಇದ್ದೀವಿ.